ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನುಡಿ ಆರಾಧನೆ ಡಾ.N R ನಾಯಕ್ ಹಾಗೂ ಶಾಂತಿ ನಾಯಕ್ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಅಕ್ಟೋಬರ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಹೊನ್ನಾವರ ಪಟ್ಟಣದ ಎಸ್ಡಿಎಂ ಕಾಲೇಜಿನ ಸಭಾಭವನದಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪಿಆರ್ ನಾಯಕ್ ತಿಳಿಸಿದರು. ಹೊನ್ನಾವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ವಿಚಾರ ಸಂಕಿರಣವನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಸಚಿವ ನಿಜಲಿಂಗಪ್ಪ ಮಟ್ಟಿಹಾಳ್ ಉದ್ಘಾಟಿಸುವರು. ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ ಅಧ್ಯಕ್ಷತೆ ವಹಿಸುವರು. ಹಿರಿಯ ಸಾಹಿತಿಗಳಾದ R D Hegde, doctor Shripad Shetty, M P E society ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್, ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್, ಡಾಕ್ಟರ್ ಸವಿತಾ ಉದಯ್ ಪಾಲ್ಗೊಳ್ಳುವರು. ನುಡಿ ಸಮಯ ಕಾರ್ಯಕ್ರಮ ನಡೆಯಲಿದ್ದು, ಸಾಹಿತ್ಯ ಮತ್ತು ಶಿಕ್ಷಣ ಕುರಿತು ಲೇಖಕ ಬೀರಣ್ಣ ನಾಯಕ್ ಮುಕ್ಟ, ಜಾನಪದ ಮತ್ತು ಜೀವನ ಪ್ರೀತಿ ಕುರಿತು ಸುಧೀಶ್ ನಾಯ್ಕ್, ಸಾಹಿತ್ಯ ಮತ್ತು ಸಂಘಟನೆ ಕುರಿತು ಸಾಹಿತಿ ನಾಗರಾಜ್ ಅಪ್ಗಾಲ್, ಜಾನಪದ ಮತ್ತು ಪರಿಸರ ಕುರಿತು ಲೇಖಕಿ ದೀಪಾ ಹಿರೇಗುತ್ತಿ ಮಾತನಾಡುವರು. ಪತ್ರಕರ್ತ ಜಿಯು ಭಟ್ ಸಮಾರೋಪ ಮಾತನಾಡುವರು ಎಂದರು.
ನಾವು ಇಪ್ಪತ್ತೈದನೇ ತಾರೀಕಿಗೆ ಡಾ.N R ನಾಯಕ್ ಮತ್ತು ಡಾಕ್ಟರ್ ಶಾಂತಿ ನಾಯಕ್ರವರ ನೆನಪಿನಲ್ಲಿ ಒಂದು ವಿಚಾರ ಸಂಕಿರಣವನ್ನು ನಾವು ಮಾಡಲಿಕ್ಕಿದ್ದೇವೆ. ಡಾ.N R ನಾಯಕ್ರವರು ನಮ್ಮ ನಾಡು ಕಂಡ ಒಬ್ಬ ಜಾನಪದ ವಿದ್ವಾಂಸರು. ಕೆಲವೇ ಕೆಲವು ಜಾನಪದ ವಿದ್ವಾಂಸರಲ್ಲಿ ಡಾ.N R ನಾಯಕ್ರವರು ಅನೇಕ ಜನಪರ ಜಾನಪದ ಕಾರ್ಯಗಳನ್ನು ಮಾಡೋದ್ರ ಮೂಲಕ ನಮ್ಮ ನಾಡಿನ ನಾಮಾಂಕಿತ ಜಾನಪದ ವಿದ್ವಾಂಸರಾಗಿ ತಾವೆಲ್ಲ ಗಮನಿಸಿದ್ದೀರಿ. ಅದರ ಜೊತೆಗೆ ಡಾಕ್ಟರ್ ಶಾಂತಿ ನಾಯಕ್ರವರು ಇವರು ಸಹ ಜಾನಪದ ಕ್ಷೇತ್ರದಲ್ಲಿ ಬಹುದೊಡ್ಡ ಕೆಲಸವನ್ನು ಮಾಡಿದಂಥವರು. ಡಾ.N R ನಾಯಕ್ರವರು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಅಂಕೋಲ ತಾಲೂಕಿನ ಬೇರೆ ಬೇಲೆಕೇರಿಯಲ್ಲಿ ಜನಿಸ್ತಾರೆ. ನಂತರ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಅವರು ಎಸ್ ಡಿ ಎಂ ಕಾಲೇಜಿಗೆ ಬರ್ತಾರೆ. ಅದಕ್ಕೂ ಪೂರ್ವದಲ್ಲಿ ಒಂದೆರಡು ಹೈಸ್ಕೂಲುಗಳಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಅರವತ್ನಾಲ್ಕರಲ್ಲಿ ಎಸ್ ಡಿ ಎಂ ಕಾಲೇಜಿನ ಪ್ರಾಧ್ಯಾಪಕರಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ, ಅಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರವರೆಗೆ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಎಂಬತ್ನಾಲ್ಕರ ನಂತರ ಮುಂದಿನ ತೊಂಬತ್ಮೂರನೇ ಇಸ್ವಿವರೆಗೂ ಅವರು ಪ್ರಾಂಶುಪಾಲರಾಗಿ ಕೆಲಸ ಮಾಡಿದಂಥವರು. ಈ ಅವಧಿಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಈ ಒಂದು ಮಧ್ಯ ಅಂತರದ ಅವಧಿಯಲ್ಲಿ ಡಾಕ್ಟರ್ ಶಾಂತಿ ನಾಯಕ್ ಮತ್ತು ಡಾ.N R ನಾಯಕ್ರವರು ಸುಮಾರು ಹದಿನೈದು ಸಾವಿರ ಪುಟಗಳ ಒಂದು ಜನಪದ ಸಂಗ್ರಹವನ್ನು ಮಾಡಿರ್ತಾರೆ. ಅದು ಕತೆ ಇದೆ, ಗೀತೆ ಇದೆ, ಆನಂತರ ಅಡುಗೆ ಬಗ್ಗಿದೆ, ವೈದ್ಯಕೀಯ ಇದೆ, ಈ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಆಟಗಳಿದೆ, ಕ್ರೀಡೆ ಇದೆ, ಮನರಂಜನೆ ಇದೆ. ಹೀಗೆ ವೈವಿಧ್ಯಮಯವಾದ ಜಾನಪದ ಕ್ಷೇತ್ರದ ಎಲ್ಲ ಹುಡುಕಾಟವನ್ನು ಮಾಡಿ ಹದಿನೈದು ಸಾವಿರ ಪುಟಗಳಷ್ಟು ಮಾಹಿತಿಯನ್ನು ಅವರು ಸಂಗ್ರಹ ಮಾಡಿದ್ದಾರೆ ಆ ಕಾಲದಲ್ಲಿ.
ಅನಂತರ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅವರು ಜಾನಪದ ಪ್ರಕಾಶನವನ್ನು ಮಾಡ್ತಾರೆ. ಈ ಪ್ರಕಾಶನದಿಂದ ಸುಮಾರು ತೊಂಬತ್ತು ಮೂರು ಪುಸ್ತಕಗಳನ್ನು ಇಲ್ಲಿವರೆಗೆ ಅವರು ಪ್ರಕಟ ಮಾಡಿದ್ದಾರೆ. ಹಾಗಾದರೆ ಅವರು ಅವರ ಬಗ್ಗೆ ನಾವು ಹಿಂದೆ ವಿಷ್ಣು ನಾಯಕರವರು ತೀರ್ಕೊಂಡಾಗ ಜಿಲ್ಲಾ ಸಾಹಿತ್ಯ ಪರಿಷತ್ತಿನಿಂದ ಅಂಕೋಲದಲ್ಲಿ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಹಾಗಾದ್ರೆ ಇವರು ಡಾಕ್ಟರ್ ಎನ್ ಆರ್ ನಾಯಕರವರು ಜಾನಪದ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆ ಮಾಡಿರೋದ್ರಿಂದ, ಜೊತೆಗೆ ಅವರ ಸಂಗಾತಿಯಾದ ಡಾಕ್ಟರ್ ಶಾಂತಿ ನಾಯಕರವರನ್ನು ಸಹ ಆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡಿರೋದ್ರಿಂದ ನಾವು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಸಾಹಿತ್ಯ ಪರಿಷತ್ತಿನ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ, ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ, ಕೋಶಾಧ್ಯಕ್ಷ ನಾರಾಯಣ ಹೆಗಡೆ, ಸದಸ್ಯರಾದ ಮಹೇಶ್ ಭಂಡಾರಿ, ಸಾಧನಾ ಭರ್ಗಿ ಇತರರು ಇದ್ದರು.